ದಿಲ್ಲಿದ ಗರ್ಮಿ ಹೆಂಗದ ನೋಡ್ರಿ ಈಗ. ಹೊರಗೆ ಬಿಸಿಲು ನೋಡ್ರಿ, ಬಿಸಿಲು. ಒಂದೊಂದು ಸಲ ಬಿಸಿಲು ಬೇಕಾದಾಗ ಬಿಸಿಲು ಬರಲ್ಲ, ಬ್ಯಾಡ ಅಂದಾಗ ಬಿಸಿಲು ಬರ್ತದ್ರಿ ಈಗ. ನೋಡ್ರಿ ಈಗ ನನ್ನ ಸಲುವಾಗೂ ನಾಲ್ಕು ಪೂರಿ ಮತ್ತೊಂದು ಸ್ವಲ್ಪ ಆಲೂಗಡ್ಡೆ ಪಲ್ಯದಾಗ ನಾನು ನಾಷ್ಟ ಮಾಡ್ತೀನಿ. ಬರ್ರಿ ನಾಷ್ಟ ಮಾಡಮಿ. ಪೂರ ಹಾಲತ್ ನೋಡ್ರಿ, ಒಮ್ಮಿದೊಮ್ಮಿಗೆ ಹಂಗೈತ್ರಿ ನಂದು. ಇಷ್ಟೊತ್ತನ ಚಂದಿದ್ ಒಮ್ಮೆಗೆ ಸರ್ರಂತಪ್ಪ ಎಕ್ದಮ್ ಕಣ್ಣೆ ತಿರುಗ್ದಂಗೆ ಐತಿ ನನಗೆ. ಬೆಳಗ್ಗೆ ಎದ್ದಾಗ ಚಂದಿದ್ರಿ, ಮಧ್ಯಾಹ್ನ ಚಂದಿದೆ, ಸಂಜೆ ಆತ ಆತ ರಾತ್ರಿ ಮಕ್ಕೋ ಟೈಮಿಗೆ ನೋಡ್ರಿ ಹೆಂಗೈತಿ ಪರಿಸ್ಥಿತಿ, ಫುಲ್ ಖರಾಬ್. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ ಏನು ಅನ್ಸುತ್ತೆ ನೋಡ. ಮತ್ತೆ ಬೆಳಗ್ಗೆ ಬೆಳಗ್ಗೆ ಈಗ ಪೂರಿ ಮಾಡಕತ್ತೀನಿ ನೋಡ್ರಿ. ಎಕ್ದಮ್ ಫುಲ್ ಟೈಮ್ ಅಂದ್ರೆ ಟೈಮ್ ಆಗ್ಬಿಟ್ಟದೆ ಫ್ರೆಂಡ್ಸ್. ರಾತ್ರಿ ಅಂತೂ ನಾ ಯಾವ ವಿಡಿಯೋ ಎಡಿಟ್ ಮಾಡಿಲ್ಲ, ಏನೂ ಮಾಡಿಲ್ಲ, ಫುಲ್ ತಲೆ ಬ್ಯಾನಿ ಆಗ್ತದೆ, ಫುಲ್ ಮಕ್ಕೊಂಡ್ಬಿಟ್ಟಿನಿ ಮಸ್ತನತ್ತ. ಈಗ ಆಲೂಗಡ್ಡಿನೂ ಗರಂ ಮಾಡ್ಕಿಸಿ ಇಟ್ಬಿಟ್ಟಿನಿ. ಬಡ ಬಡ ಏನು ಮಾಡತ್ತೀನಿ, ಈಗ ಪೂರಿ ಮಾಡತ್ತೀನಿ ನೋಡ್ರಿ. ಈಗ ಚಿಕನ್ ಟೈಮ್ ಅಲ್ಲತ್ತದ. ಮಿಕ್ಕು ನೀನು ಜಲ್ದಿ ರೆಡಿ ಆಗ ಮಮ್ಮ, ಓಕೆ? ಜಲ್ದಿ ರೆಡಿ ಆಗ.
ಈಗ ನಮ್ಮ ಮಮ್ಮಿ ಅಂದ್ರೆ ಇಷ್ಟು ಮಸ್ತ್ ಮಸ್ತ್ ಪೂರಿ ಮಾಡ್ಲತ್ತಾಳ.
ಎಕ್ದಮ್ ಮಸ್ತ್, ಎಕ್ದಮ್ ಉಬ್ಬಿದ ಉಬ್ಬಿದಂಗೆ ಅವ ನೋಡಿ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning.
Welcome to Ambika Santosh vlogs. ಈಗ ನೋಡ್ರಿ, ನಾ ಸ್ಕೂಲ್ ಹೋಲತ್ತೀನಿ. ಶುದಯ ಕೊಲತ್ತಿದ್ದ.
ಈಗ ಟಿಫಿನ್ ರೆಡಿ ಆಗ್ಯದ, ವಾಟರ್ ಬಾಟಲ್ ತಗೋ ಜಲ್ದಿ. ಈಗ ಮಿಕ್ಕು ನೀನು ರೆಡಿ ಆಗೋ ಜಲ್ದಿ, ಈಗ ನೀನು. ಬಾಯ್ ಮಮ್ಮ. ಒಂದ್ ಕಡೆ ನಿಂತು ಹೋಗು, ಚೌ ಚೌ ಮಾಡ್ಬೇಡ ನೋಡೇನು ಹೇಳ್ತೀನಿ. ಹಾಂ, ಸರಿಯಾಗಿ ಓದ್ ನೋಡು ಮಮ್ಮ. ಹಾಂ ಸರಿ, ಇಟ್ಟು ಊಟ ಮಾಡಿ ನೋಡಿ, ಟಿಫಿನ್ ತರಬೇಡ ನೋಡಿ ವಾಪಸ್ ಹೊಳ್ಳಿ. ಎಲ್ಲರೂ ಹೋದಾರ ನೋಡಿ ಫ್ರೆಂಡ್ಸ್. ಈಗ ವಿಡಿಯೋ ಎಡಿಟ್ ಮಾಡ್ತೀನಿ. I hope ಇವತ್ತು ನನ್ನ ವಿಡಿಯೋಗಳು ಭಾಳ ಲೇಟ್ ಬರಂಗೆ ಕಾಣಿಸ್ತಾವ, ಯಾಕಂದ್ರೆ ಈಗ ಟೈಮ್ ಈಗ 8 ಆಗ್ಲಕತ್ತದ ನೋಡಿ. ಎಷ್ಟಕ್ಕೆ ಬರ್ತದೆ ಏನೋ ವಿಡಿಯೋ ಗೊತ್ತಿಲ್ಲ ನೋಡಿರಿ ಫ್ರೆಂಡ್ಸ್. ಏನು 7:30 8 ಆಗ್ಲಕತ್ತದ. ಈಗ ಜಲ್ದಿ ಜಲ್ದಿ ಎಡಿಟ್ ಮಾಡ್ತೀನಿ ರೀ, ಏಕ್ದಮ್ ಫಾಸ್ಟ್ ನಾನ್ ಸ್ಟಾಪ್. ಆಮೇಲೆ ಉಳ್ಕಿದ ಕೆಲಸಗಳು ಮಾಡ್ಕೋತಾ. ನೋಡ್ರಿ ನನ್ನ ಹಾಲತ್ ಹೆಂಗಾಗ್ಯದ್ರಿ ಈಗ. ಯಾಕಂದ್ರೆ ಬೆಡ್ ತೊಳಗೆ ಇಷ್ಟು ಕಸ ಆಗಿತ್ತು ರೀ, ಇಷ್ಟು ಕಸ ಆಗಿತ್ತು, ಇಷ್ಟು ಕಸ ಗುಡಿಸ್ಕೊಂಡು ನೋಡ್ರಿ. ಈಗ ಏನಿಲ್ಲ, ಈಗ ಬಡ ಬಡ ಏನು ಮಾಡ್ತೀನಿ ರೀ, ಎಲ್ಲಕ್ಕಿಂತ ಫಸ್ಟ್ ಒಂದಿಷ್ಟು ಭಾಂಡ ಒಯ್ದು ಭಾಂಡ ತೊಳ್ಕೊಂಡು ಬಟ್ಟೆ ಒಗದು ಮನೆ ಸೀಟಿ ಚಂದನತ ಮನೆ ಒರೆಸಿ ದೇವ್ರ ಪೂಜೆ ಅದು ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಇವತ್ತು ಮಂಗಳವಾರದ ಈಗ ಇಷ್ಟು ಹೀಟ್ ಇಟ್ಟು ಗರಿಮಿ ನೋಡಿ, ಫ್ಯಾನ್ ಬಂದದ ರೀ. ಹಂಗಂದ್ ಕೇಸಿ ಇಷ್ಟು ಮನೆ ಸ್ವಚ್ಛ ಮಾಡಿ ನೋಡ್ರಿ, ಇಷ್ಟು ಗದ ಗದ ಮಾಡಿ ಇಟ್ಬಿಟ್ರಿ. ಪೂರಾ ಬೆಡ್ ತೊಳಗೆ ಸಮಾನೆ ಸಮಾನ ಸಮಾನೆ ಸಮಾನ ಮಾಡಿ ಇಟ್ಬಿಟ್ಟು ಇಟ್ಟು ಫುಲ್ ಒಂದು ಬಕೆಟ್ ತುಂಬ ಕಸ ಆಗ್ಬಿಟ್ಟದ ನೋಡ್ರಿ ಈಗ.
ನೋಡಿ ಫ್ರೆಂಡ್ಸ್, ಈಗ ಸರ ಸರ ಬಟ್ಟೆನೂ ಹಿಂಡ್ಕೊಂಡು ರಾತ್ರಿ ಏನು ನೀರು ಇದ್ದಿದ್ರೆ ಕಂಫರ್ಟ್ದಾಗ ಹಾಕೆಸಿನೂ ಇಟ್ಬಿಟ್ಟಿದ್ದೆ. ಬೆಳಗ್ಗೆ ಅದು ಬಕ್ಕಿ ಚಂದನದಾಗ ಎಷ್ಟು ನೀರಾಗ ಎದ್ದು ತೆಗ್ದೀನಿ ರೀ ಇವಕ್ಕೆ. ಮತ್ತು ಸ್ನಾನಕ್ಕೆ ನೀರು ಇಟ್ಕೊಂಡಿನಿ. ಪ್ಲಸ್ ಅಂದ್ರೆ ಈಗ ಸ್ನಾನ ಮಾಡ್ಯಾರಲ್ರಿ ಇವರೆಲ್ಲರೂ, ತೋ ಆ ಬಟ್ಟೆಗಳು ಭೀ ಅವ ನೋಡ್ರಿ ಫ್ರೆಂಡ್ಸ್, ಇವನು ಈಗ ಒಗಿಬೇಕು ನಾನು. ಮತ್ತಂದ್ರೆ ನೋಡ್ರಿ, ಇವಿಸು ಭಾಂಡ ತೊಳ್ಕೊಬೇಕು. ಸರ ಸರ ಇವಿಸು ಭಾಂಡ ತೊಳ್ಕೊಂಡು ಈಗ ಮನೆಯದು ಶೀಟ್ಕೋತೀನಿ ರೀ ಚಂದನದ. ಇವೆಲ್ಲ ಕಟ್ಟಿದ್ದೆಲ್ಲ ಜಲ್ದಿ ಜಲ್ದಿ ಸಾಫ್ ಮಾಡ್ಕೋತೀನಿ ಏಕ್ದಮ್ ಫಾಸ್ಟ್. ನಾನು ನೋಡ್ರಿ ಫ್ರಿಜ್ನು ಚಂದನತ ಎಷ್ಟು ಸಾಫ್ ಮಾಡ್ಕೊಂಡ್ಬಿಟ್ಟಿನಿ, ಭಾಳ ಹೊಲ್ಸಾಗ್ಬಿಟ್ಟಿತ್ತು. ಅದ್ರಾಗಿಂದೆಲ್ಲ ಸಾಮಾನು ತೆಗೆದು ಈ ಕಡೆ ಇಟ್ಬಿಟ್ಟಿನಿ. ಈ ಕಡೆಯಿಂದ ಸಾಮಾನು ಅಲ್ರಿ, ಇಷ್ಟು ತೆಗೆದು ಬಿಡ್ತೀನಿ ರೀ. ಇವತ್ತು ಏನಕ್ಕಾಗಲ್ಲ, ಭಾಳ ಕೆಲಸ ಅವ ರೀ ಫ್ರೆಂಡ್ಸ್ ಇವತ್ತು, ಜಗ್ಗಿ ಕೆಲಸಗಳು ಇಷ್ಟು ಮಾಡ್ಕೋತೀನಿ. ಇಷ್ಟು ಭಾಂಡ ತೊಳ್ಕೊಂಡಿದ್ದೆ, ಬಟ್ ಉಪ್ಪಿನಕಾಯಿದಾಗಿಂದ ಒಂದು ಚಮಚ ತೆಗಿತೀನಿ ನೋಡ್ರಿ ಫ್ರೆಂಡ್ಸ್, ಅದನ್ನು ತೊಳ್ಕೊಂಡ್ಬಿಡ್ತೀನಿ. ಕಟ್ಟಿದ್ದು ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟು ನೋಡ್ರಿ, ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ ನಾನು. ಇದಿಷ್ಟೇ ಮಾಡ್ಬೇಕಂದ್ರೆ ನೋಡ್ರಿ ನಂಗೆ ದಮ್ ದಮ್ ಬರ್ಲತ್ತಂದ್ರೆ ಈಗ ಏನು ಮಾಡ್ತೀನಿ, ಸ್ನಾನ ಮಾಡ್ತೀನಿ, ಮನೆಯದು ಎಲ್ಲ ಶೀಟ್ಕೊಂಡ್ಬಿಡ್ತೀನಿ. ಈಗ ಫುಲ್ ಈಗ ಎಕ್ದಮ್ ನೀಟ್ ಆ್ಯಂಡ್ ಕ್ಲೀನ್ ಮಾಡಿಬಿಟ್ಟಿನಿ, ಎಷ್ಟು ಮನೆ ಸ್ವಚ್ಛ ಮಾಡಿಬಿಟ್ಟಿನಿ. ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ಆಮ್ಯಾಗ ಸಿಗ್ತೀನಿ. ಯಾಕೋ ಬೊಕ್ಕು ದಮ್ ಹೊಂಟದ್ರಿ ನನಗೆ. ನೋಡಿ ಫ್ರೆಂಡ್ಸ್, ನಂದು ಎಲ್ಲ ಕೆಲಸ ಮುಗಿದು ಸ್ನಾನ ಮುಗಿಸ್ಕೊಂಡು ಎಲ್ಲ ದೇವ್ರಿಗೆ ಪೂಜಾದು ಎಲ್ಲ ಮಾಡ್ಕೆಸಿಂದ ಇಟ್ಬಿಟ್ಟು ನೋಡಿರಿ ಫ್ರೆಂಡ್ಸ್. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡೋದು ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೊರಿ ಫ್ರೆಂಡ್ಸ್. ಈಗ ನಂದು ಎಲ್ಲ ಅಂದ್ರೆ ಎಲ್ಲ ಕೆಲಸಗಳು ಮುಗೀತು ನೋಡ್ರಿ, ಏನಿಲ್ಲ. ಆರಾಮ್ಸೆ ಒಂದು ಸ್ವಲ್ಪ ನಾಷ್ಟ ಮಾಡ್ತೀನಿ ರೀ, ಗೋಲಿ ನುಂಗಿ ಕ್ಲಾಸಿಗೆ ಹೋಗ್ತೀನಿ. ಬಿಸಿಲು ಮಾತ್ರ ಮಸ್ತ್ ಜಗ್ಗಿ ಬಂದದ. ಐದು ಬಟ್ಟೆ ಸರ ಸರ ಒಣಗಿದ್ರೆ ಸಾಕು ನೋಡಿ. ಮತ್ತು ಮಧ್ಯಾಹ್ನಕ್ಕಿನ್ನ ಮಳೆ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ಲ. ಈಗ ಒಂದು ಸ್ವಲ್ಪ ನಾಷ್ಟ ಮಾಡಿ ಅವ್ರಿಗೆ ಮಾಡೋ ಟೈಮ್ನಾಗೆ ನನ್ನ ಸಲ ಒಂದು ನಾಲ್ಕು ಪೂರಿ ಮಾಡ್ಕೊಂಡು ಬಿಟ್ಟಿದ್ರಿ ನಾನು. ಈಗ ಒಂದು ಸ್ವಲ್ಪ ನಾನು ನಾಷ್ಟ ಮಾಡ್ಕೋತೀನಿ, ಚಾ ಮಾಡ್ಕೊಂಡು ಕುಡ್ದೀನಿ ರೀ ಈಗ ಆಲ್ರೆಡಿ ನಾನು. ನೋಡ್ರಿ, ಈಗ ನನ್ನ ನಾಷ್ಟದು ಎಲ್ಲ ಐತಿ, ಈಗ ನಾ ರೆಡಿಯಾಗಿ ನೋಡ್ರಿ ಫ್ರೆಂಡ್ಸ್. ಹೆಂಗೆ ಅನ್ಸ್ಲತ್ತದ? ಸಂತೋಷ್ ಅವ್ರು ತೊಗೊಂಬಂದಿರೋ ಬಟ್ಟೆಗಳು ಅವಾಗ ತೋರಿಸ್ಬೇಕಂತಂದ್ರೆ ತೋರ್ಸೋದೇ ಆಗಿದ್ದಿಲ್ಲ. ಸೊ ಹೆಂಗೆ ಕಾಣಿಸ್ಲತ್ತೀನಿ ರೀ ನಾ? ಹೊಟ್ಟೆ ಅಂತ ಒಳಗೆ ಹೋಗಂಗಿಲ್ಲ, ಹೌದಿಲ್ಲ? ದೇವ್ರ ಆಶೀರ್ವಾದನೂ ತೊಗೊಂಡ್ರಿ. ಮತ್ತಂದ್ರೆ ನೋಡಿ ಇಲ್ಲಿ ಭಂಡಾರನು ಹಚ್ಕೊಂಡು ನೋಡಿ, ಭಂಡಾರ ಹಚ್ಕೊಬೇಕು ಎಷ್ಟು ಚಂದ ಕಾಣಿಸ್ತದ ನೋಡ್ರಿ ಇಲ್ರಿ ಮುಖ. ತೋ ಈಗ ಏನು ಮಾಡಮ್ರಿ, ಈಗ ಬರ್ರಿ, ಈಗ ಕ್ಲಾಸಿಗೆ ಹೋಗಮ್ಮಿ. ಚಾವಿ ಚಾವಿ ಎಲ್ಲದ? ಬಿಸಿಲು ಬೇಕಂದಾಗ ಬಿಸಿಲು ಇರಂಗಿಲ್ರಿ, ಬಿಸಿಲು ಬ್ಯಾಡ ಅಂತೀವಲ್ರಿ, ಆ ಟೈಮ್ನಾಗ ಬಿಸಿಲು ಇರ್ತದ ನೋಡ್ರಿ. जा रही है? इधर रख। ओ हीरोइन, कहाँ जा रही है? घर जा रही हो? बाय बाय बाय।
इसके आगे देखिए, इसके आगे देखिए आप, इसके आगे देखिए।
मैम आगे आगे देखो, बहुत सुंदर फाइल बनाया मैम, बहुत सुंदर। ಈಗ ನೋಡ್ರಿ ನಾ ಕ್ಲಾಸಿಗೆ ಬಂದೀನಿ, ಎಲ್ಲೋರ್ದು ಮಸ್ತ್ ಏನತ್ತ ಕ್ಲಾಸ್ ನಡ್ದ, ಇವ್ರದ್ದು ಐಬ್ರೋ ಪೀಲಿಂಗ್ ಮಾಡೋದು ನಡ್ದದ ನೋಡ್ರಿ ಇವ್ರದ್ದು. हाय कर दो सारे।
हेलो।
ये तो ऐसे देखते हैं कि मैं डांट रही हूँ।
डांट नहीं रहे, हमें थोड़ा थोड़ा आता है पर पूरा समझ नहीं आता कि ये क्या हैं।
मैं बोल रही हूँ कि ये आईब्रो फील कर रही है, ये अच्छे से ये कर रही है, मतलब मैंने बोला। तुम क्या कर रहे हो?
हम कट कर
करो करो। मैं किसको लूँ? मैं रेणु मैम को ले लूंगी आज मॉडल। <laughs> फाइल बहुत सुंदर बनी है।
Light.
Ma'am, form number, form number.
ನೋಡ್ರಿ, ನಾ ಈಗ ಐಬ್ರೋ ಫಿಲ್ ಮಾಡ್ಲಕತ್ತೀನಿ ರೀ.
फॉर्म कहाँ रखे थे?
ಈ ಸೈಡಿನ ಮಾಡೀನಿ.
मैम, यही है। स्लिप में लिखा होगा क्या?
ಈ ಕಡೆಯಿಂದ ಮಾಡೀನಿ, ಈಗ ಈ ಕಡೆಯಿಂದ ಮಾಡ್ಬೇಕು.
स्लिप में दोनों रखी है। अपने फिर कंसीलर लूंगी, ये वाइट वाला।
तुम्हारे ना इधर ज्यादा बाल नहीं, इधर ज्यादा बाल है तुम्हारे। तो इधर कम है, इधर पूरा एकदम भरा भरा बाल। ಕನ್ಸೀಲರ್ ಹಚ್ಚಿರಿ, ಈಗ ಬ್ಲೆಂಡಿಂಗ್ ಮಾಡ್ಲತ್ತೀನಿ ಇದಕ್ಕೂ. अलग से।
तुम क्या कर रहे हो? ऑनलाइन कहाँ करा है?
लाइट कर रहे हैं। हाँ? नहीं। ನಾನು ನೋಡ್ರಿ ಈಗ ಐಬ್ರೋ ಫಿಲ್ ಮಾಡೀನಿ ಆ್ಯಂಡ್ ಈಗ ಟೂ ಶೇಡ್ ಮೇಕಪ್ ಮಾಡ್ಲಕತ್ತೀನಿ ಇದು I makeup. ಇದು ನಾ ಮಾಡೀನಿ ನೋಡ್ರಿ.
आप लोग पॉइंट पकड़ो, ऊपर से पॉइंट।
ये तेरे लिपस्टिक इधर उधर घूम रहे हैं।
इसको
इसको छोड़ के ये वाला पॉइंट पकड़ो ऐसे। हाँ, तब ये आर्च में जाएगी। इधर फैल गया है, इसको पहले
दो ಮಾಡ್ಯಾಳ ನಮ್ಮ ಅಕ್ಕ. ऐसे लग रही मैं भूतनी, ऐसे लग रही मैं भूतनी, लेकिन अच्छा बना है, कोई बात नहीं। ಈಗ ನಮ್ಮ ಮನೆಗೆ ಯಾರು ಬಂದಾರ ಅಂದ್ರೆ ಗೆಸ್ಟ್ ಬಂದಾರ. कौन से गेस्ट है हमारे घर पे, देखो, मेरे फ्रेंड्स आए हैं हमारे घर पे। तो सही से होके बैठ, सही से होके बैठ। ನೀನ್ ತಗೋ।
ये है यूट्यूबर के यहाँ जाओगे तो।
हाँ, यही है। आराम से ऊपर होके बैठ जाओ। अबे कुछ भी नहीं है, एकदम सडनली प्लान हो गया, वरना कुछ अलग ही बनाते। नहीं नहीं, आप आराम से ऊपर होके बैठ, पहले ऊपर होके बैठ।
एक एक दोनों का चलेगा।
लेट हो जाएगा।
कुछ नहीं होगा, कुछ नहीं होगा, चुपचाप खाओ।
ये तो निकालो या
ನೋಡಿ ಈಗ ಜಿಂಗ್ ಮಮ್ಮಿ ಹೇಗೆ ಅಂದ್ರೆ ಪಲ್ಯ ಗರಂ ಮಾಡ್ತಾರೆ. ನಾನು ಐಸ್ ಕ್ರೀಮ್ ತಿನ್ಲತ್ತೀನಿ.
ಅನ್ನ ಮತ್ತು ಪಲ್ಯ ಎರಡು ಗರಂ ಮಾಡಕತ್ತಿ ನೋಡ್ರಿ. ನಮ್ಮ ಕ್ಲಾಸಿನ ಹುಡುಗಿಯರು ಬಂದಿರಲ್ರಿ ನಮ್ಮ ಮನೆಗೆ. ಸೊ ಅವರಿಗೆ ಜರ ಮಸ್ತನತ್ತೆ ಫ್ರೂಟ್ ಅದು ತಂದು ಕೊಟ್ಟ, ಕಾರ್ಚಿಗೆ ಅದು ಕೊಟ್ಟ. ಕಾರ್ಚಿಗೆ ತಂದಿಲ್ಲ, ಅವ್ರು ತೊಗೊಂಡು ಮನೆಗೆ ಹೋದ್ರೆ ನಮ್ಮ ಮನೆಯವ್ರಿಗೂ ಟೇಸ್ಟ್ ಮಾಡಿಸ್ತೀವಿ ಅನ್ಕೋತ ಎಲ್ಲರು. ಎಡೆಡೆ ವೈರೆ ಅಂತಂದ್ರೆ ವೈಲಿಲಿ ಅವರು. ಮತ್ತು ಈ ಕಡೆ ಅನ್ನಕ್ಕಿಟ್ಟಿನಿಗೆ ಗರಂ ಮಾಡಕ್ಕೆ, ಈ ಕಡೆ ಅಂದ್ರೆ ಬಡಬಡೆ ಪಲ್ಯನೂ ಗರಂ ಮಾಡ್ಕೋತೀನಿ. ಹೊರಗೆ ಮಳೆ ಹೊಂಟದ್ರಿ, ಅಲ್ಲಿ ತೋರ್ಸಗ. ನಾವು ಮಾತಾಡ್ಕೊಟ್ಟು ಕುಂತಿದ್ವಿ ಎಲ್ಲರೂ, ಮಳೆ ಬಂದ್ವಿ ಹೋಯ್ತ್ವಿ. ಚಿಟಿ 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 ನಡೆದದ. ರಾತ್ರಿ ಮಾಡಿದ ಪಲ್ಯ ಅದ ರೀ. ಇನ್ನೊಂದು ಸ್ವಲ್ಪ ರೈಸ್ ಗರಂ ಮಾಡ್ತೀನಿ, ಮತ್ತಂದ್ರೆ ಬಿಸಿ ಬಿಸಿ ಈಗ ಚಪಾತಿ ಮಾಡ್ತೀನಿ ನೋಡ್ರಿ ನಾನು. ಏನು ಅಣ್ಣ?
ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ರೊಟ್ಟಿ ರೀ ಮಾಡ್ಕತ್ತೀನಿ ರೀ. ಹಾಲತ್ ಇಷ್ಟು ಟೈಟ್ ಆಗ್ಯದ್ರಿ. ಈಗ ಒಂದು ಸೊನ್ ಬೆವರ್ಲಕತ್ತೀನಿ ನೋಡ್ರಿ. ಈಗ ಅಷ್ಟು ಉಪ್ಪಾರ ಅಂದ್ರೆ ಉಪ್ಪಾರ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಜಗ್ಗಿ ಅಂದ್ರೆ ಜಗ್ಗಿ. ಅದನ್ನ ರೊಟ್ಟಿ ಉಬ್ಬಿದ ಉಬ್ಬಿದಂಗೆ ಅದ ನೋಡಿ. ನಾನು ಜಲ್ದಿ ರೊಟ್ಟಿ ಮಾಡ್ತೀನಿ ರೈತಿಗೆ. ಇನ್ನೊಂದು ಎರಡು ಅವ ಮನುಷ್ಯ, ಒಂದೆರಡು ಎರಡು ರೊಟ್ಟಿ, ಚಪಾತಿ, ಇದು ಸಾರಿ ರೈಸ್. ನೋಡ್ರಿ, ಈಗ ಊಟ ರೆಡಿ ಆಯ್ತು, ಬರ್ರಿ ಊಟ ಮಾಡಮಿ. ರಾತ್ರಿ ಮಾಡಿದ ಒಂದು ಸ್ವಲ್ಪ ಪಲ್ಯ ಉಳ್ದಿತ್ತು, ಅದೇ ಗರಂ ಮಾಡೀನಿ. ರೈಸ ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡು ನೋಡ್ರಿ. ಈಗ ಊಟ ಮಾಡಮ್ ಬರ್ರಿ ಈಗ. ಈಗ ನೋಡ್ರಿ ಮಕ್ಕೊಂಡಿದ್ದಾರೆ. ಈಗ ಇವರು ಟ್ಯೂಷನ್ಗೆ ಹೋಗ್ತಾರೆ. ಈಗ ಹೋಗಿ ಮುಖ ತಕೋ, ಮುಖ ತಕೋ. ನೋಡ್ರಿ, ಈಗ ನಾ ಅದೀನಿ, ಮಮ್ಮಿ ರೆಡಿ ಮಾಡ್ತಾರ. ಈಗ ಟ್ಯೂಷನ್ಗೆ ಹೋಗ್ತಾರೆ ಈಗ ನಮ್ದು ಇಬ್ರು ಸಾಬ್ರು. ಈಗ ನೋಡ ಬರಾಬರ್. ನೋಡಿ ಫ್ರೆಂಡ್ಸ್, ಮಕ್ಕಳು ಎಷ್ಟೇ ದೊಡ್ಡವರಲ್ರಿ, ಬಟ್ ತಾಯಿ ತಮ್ಮ ಮಕ್ಕಳು ಭಾಳ ಮುದ್ರ, ಹೌದಿಲ್ಲ? ಎಟ್ಟೆ ಹೊಡ್ಯಾಮಿ ಬಡ್ಯಾಮಿ ಏನು ಭೀ ಮಾಡಾಮಿ, ಓಕೆ? ನೀವು ನಮಗೆ ಭಾಳ ಇಂಪಾರ್ಟೆಂಟ್ ಇದ್ದೀರಿ, ನೀವು ನಮ್ಮ ಜೀವ ಇದ್ದೀರಿ. ಅದಕ್ಕೆ ನಿಮಗೆ ಬೈತೀವಿ, ಹೊಡಿತೀವಿ, ಎಲ್ಲ ಮಾಡ್ತೀವಿ. ಯಾಕಂದ್ರೆ ನೀವು ತಪ್ಪು ಕೆಲಸ ಮಾಡಬಾರ್ದಂತ, ಓಕೆನಾ? ಕೇಳಿಸ್ತು? ಹಾಂ. ಈಗ ನೋಡ್ರಿ, ಇಬ್ಬರಿಗೆ ರೆಡಿ ಮಾಡಿ ನೋಡ್ರಿ ಫ್ರೆಂಡ್ಸ. ಇಬ್ರು ಹೊಂಟಾರ ನೋಡ್ರಿ ಈಗ ಟ್ಯೂಷನ್ಗೀಗ. ಬಾ ಈಗ ಒಂದು ಕಡೆ ನಿಂತವ್ರಿ, ಚೌ ಚೌ ಮಾಡಬೇಡ ನೋಡ್ರಿ. ಏನು ಹೇಳ್ತೀನಿ ಮಿಕ್ಕು, ಪೆನ್ಸಿಲ್ ಬೇಕಂದ್ರೆ ಈಗ ಪೆನ್ಸಿಲ್ ಬೆಡ್ ತೆಳಗ ನಾಲ್ಕೈದು ಪೆನ್ಸಿಲ್ಗಳು ಇದ್ದು, ಓಕೆನಾ? ತಗೋರೋ. ಅವನಿಗೆ ಜರನೂ ಅರ್ಧ ಆಗಿರ್ಬಾರ್ದಂದ್ರೆ ಹೆಂಗು ಒಲ್ಲಂತ ಹೊತ್ತಾನ ನೋಡ್ರಿ ಅವಾಗ. ಮಿಕ್ಕಾ ಹರ್ದನ್ ಶಟ್ಕೊಂಡು ತಗೋ ಅಮ್ಮ. ಸರಿ ಹೋರಿ, ಒಂದು ಕಡೆ ನಿಂತವ್ರಿ. ಹಾಂ, ಬಾಯ್. ಇಬ್ರು ಜರ ಶೆಟ್ಕೊಂಡಾರ್ರಿ ಅವರು. ಯಾಕಂದ್ರೆ ಇಬ್ಬಿಬ್ರಿಗೆ ಒಂದೊಂದು ಜಮ್ ಜಮ್ ಬಿದ್ದ ಹೋಳಿಗೆ. ಯಾಕಂದ್ರೆ ಇಬ್ರು ಭಾಳ ಜಗಳ ಆಡ್ಲತ್ತೀರಿ, ಒಬ್ರಿಗೊಬ್ರು ಹೊಡೆದಾಡತ್ತೀರಿ. ಇಬ್ರಿಗೆ ಒಂದೊಂದು ಏಟ್ ಕೊಟ್ಟಿನ ಗಪ್ಪಾಗ ಮಕ್ಕೊಂಡ್ಬಿಟ್ಟಿರೋ ಅವ್ರಿಬ್ರು. ಅದಕ್ಕೆ ಜರ ಸೈಲೆಂಟಾಗಿ ಹೋಗ್ಯಾರ ಇವತ್ತವ್ರಿಬ್ರು. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಈ ಫ್ರಿಜ್ ಬಾಜು ಏನು ಪೂರಾ ಏನು ಗಬಾಳ ಕೂತದಲ್ರಿ, ಸಾಮಾನು ಎತ್ತದು ಇಡ, ಸಾಮಾನು ಎತ್ತದು ಇಡೋದು, ಇದೇ ನಡೆದೈತೆ ಆರಾಮ್ ತಪ್ಪದಾಗಿ ನಡೆದು. ಈಗ ವಾಪಸ್ ಹೋಗಿ ವಾಪಸ್ಸೇ ಜೋಡಿಸಿ ಇಡ್ಬೇಕು ರೀ ನೀಟ್ ಆ್ಯಂಡ್ ಕ್ಲೀನ್. ಈಗ ಅದು ಕಾರ್ಯಕ್ರಮ ಹಚ್ಕೊಂಬ್ರಿ ಬರ್ರಿ. ನೋಡ್ರಿ ಫ್ರೆಂಡ್ಸ, ಚಿಕ್ಕು ಮಿಕ್ಕು ಇಬ್ರು ಈಗ ಟ್ಯೂಷನ್ಗೆ ಹೋಗಿ ಬಂದರು. ನಾ ಫೋನ್ ನೋಡ್ಕೋತ ಕುಂತಿದ್ದ, ಫೋನ್ ಬಂದಿತ್ತು, ಮಾತಾಡ್ಕೋತ ಕುಂತಿದ್ದ. ಆ್ಯಂಡ್ ಇಬ್ರು ಮಸ್ತ್ ಅನ್ನತ್ತ ಈ ಕಾರ್ಚಿಕಾಯಿ ತಿಲ್ಲತ್ತಾರ ನೋಡ್ರಿ.
ಕಾಟ್ಕಯ್ಯವ. ನಾ ಈ ಡಬ್ಬಿದೆಲ್ಲ ಕಾಚ್ಕೈ ಅದಕ್ಕೆ ಎಲ್ಲ ತೆಗೆದಿಡ್ತೀನಿ ಇದ್ರಾಗ.
ಖಾಲಿ ಪರವಾಗಿಲ್ಲ.
ನಿನ್ನೆ ಮಾಡಿದ್ರೆ ಇವತ್ತು ಖಾಲಿ.
ಪರವಾಗಿಲ್ಲ, ಈಗ ಎಲ್ಲರಿಗೂ ಕೊಟ್ಟಿವಲ್ಲ. ಹಾಂ, ಕಾರ್ಚಿಕಾಯಿ ಮಣಿ ಯಾರ್ದಿತ್ತಲ್ರಿ, ಅವ್ರಿಗೊಂದು ನಾಲ್ಕು ಹೋಗ್ಯಾವ. ನಮ್ಮ ಫ್ರೆಂಡ್ ಬಂದಿರಲ್ರಿ, ಅವ್ರಿಗೊಂದು ನಾಲ್ಕು ಹೋಗ್ಯಾವ. ಉಳ್ಕಿದ್ರೆ ನಮ್ಮ ಚಿಕ್ಕು ಮಿಕ್ಕುನೇ ತಿಲ್ಲತ್ತಾರ. ಸ್ವಲ್ಪ ಮಾಡಿದ್ದು ನಾನು, ಜಾಸ್ತಿ ಏನು ಮಾಡಿದ್ದಿಲ್ಲ. ಹೌದು.
ಮುಚ್ಚಿಡ್ತೀನಿ.
ಆ?
ಮುಚ್ಚಿಡ್ತೀನಿ.
ಏನು ಮುಚ್ಚಿಡ್ತಿ? ಇದ್ರೆ ಮುಚ್ಚಿಡ್ಬೇಕಲ್ಲ ನೀ. ನಾ ಒಂದು ತಿಂದೀನಿ ರೀ, ಪಪ್ಪರೇ ತಿಂದೇ ಇಲ್ಲ ನೋಡ್ರಿ. ಒಟ್ಟ ಒಟ್ಟ ವಲ್ಲ ಅಂತಾನ್ರಿ ಅವ್ರು. ರುಚಿ ಅಂದರೆ ಒಟ್ಟ ವಲ್ಲ ಅಂತಾನ್ರಿ ಅವನು. ನಮ್ಮಿಬ್ರು ಸಾಬರ್ ಫುಲ್ ಹೊಟ್ಟೆ ತುಂಬ ತಿಂದ. ನಿಮ್ಮಿಬ್ರು ಖುಷಿ ಐತಿಲ್ಲ? ಆ ಚಿಕ್ಕು, ನಿಂಗಿನ್ನ ಖುಷಿ ಆಗಿಲ್ಲ? ಇಷ್ಟು ತಿಂದನು ಖುಷಿ ಆಗಿಲ್ಲ? ಇನ್ನ ಮಾಡ್ಲಿ, ಮಾಡ್ತೀನಿ ಮಾಡ್ತೀನಿ, ಇನ್ನ ಮಾಡ್ತೀನಿ. ಇವರೇ ಎಷ್ಟು ತಿಂದನು? 10 ತಿಂದನು, 15 ತಿಂದನು ಇವ ದನ.
ನಾ ಯಾಕೆ ತಿಂದ್ರೆ ಕಮ್ಮಿ ಇತ್ತು.
ಪರವಾಗಿಲ್ಲ ತಗೋ.
ನಾನೇ ಎಲ್ಲ ತಿನ್ ಕ್ಲಾಸ್ ಮಾಡ್ತೀನಿ.
ಪರವಾಗಿಲ್ಲ, ತಿನ್ರಿ ಇಬ್ರು. ಇನ್ನ ಮಾಡ್ತೀನಿ. ನೀವು ತಿನ್ರು, ನೀವು ತಿಂದು ಉಂಡು ದಮ್ಮರಿ ಸಾಕು. ಗೊತ್ತದ ನಿನಗೆ? ಕಮೆಂಟ್ದಾಗ ಒಬ್ಬರು ಆರ್ಮಿ ಮಾಮಾರ, ಅವ್ರ ಹೆಸರ ಶರಣು ಏನೇನೋ ಅದ. ಅವ್ರು ಎಷ್ಟು ಚಂದ ಕಮೆಂಟ್ ಹಾಕ್ಯಾರ ಗೊತ್ತದ? ನೀವು ಏನೇ ಹೇಳ್ರಿ ಸಿಸ್ಟರ್, ಆದರೆ ನಿಮ್ದು ಎರಡು ಗಂಡು ಮಕ್ಕಳಿದಾರಲ್ಲ, ತುಂಬ ಅಂದ್ರೆ ತುಂಬ ಒಳ್ಳೆಯವ್ರು ಇದ್ದಾರತ್. ನೀವು ಭಾಳ ಚಲೋ ಇದ್ದೀರಂತ, ಭಾಳ ಚಂದ ಇದ್ದೀರಂತ. Thank you ಹೇಳ್ರಿ ಮಾಮಾಗ. ಕೈ ಮುಗಿದು ನಮಸ್ಕಾರ ಮಾಡ್ಬೇಕು.
Thank you ಮಾಮ.
ಪರವಾಗಿಲ್ಲ, ಪರವಾಗಿಲ್ಲ ತಗೋ.
Thank you ಮಾಮ.
ಓಕೆ, ಅವ್ರ ಕಡೆ ನಿಂತು ನಾ welcome welcome ಹೇಳ್ತೀನಿ. ತಿಂತೀನಿ ರೀ. ನಮ್ಮ ಚಿಕ್ಕು ಮಿಕ್ಕು ಎಷ್ಟು ಚಾವು ಭೀ ಹರಲ್ರಿ, ಅಷ್ಟು ಒಳ್ಳೆಯವ್ರು ಭೀ ಹರ. ಯಾಕಂದ್ರೆ ನೋಡಿ, ನನಗೆ ಭಾಳ ಹೆಲ್ಪ್ ಮಾಡ್ತಾರೆ ಇಬ್ರು. ಈಗ ಜಲ್ದಿ ಜಲ್ದಿ ತಿಂದು ಆರಾಮ್ಸೆ ಕುಂತು ಬಿಡ್ರಿ ಒಂದು ಜಾಗದಾಗ. ಚಿಕ್ಕು, ನೋಡು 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 ನೋಡು, ಹಿಂಗೆ ಹಿಂಗೆ ತಿಂದು ಉಂಡು ಹ್ಯಾಂಗ್ ಹ್ಯಾಂಗು ಚಿಕ್ಕನಿ. ನಿಂಗೆ ಕಾರ್ಚಿಕಾಯಿ ಮಣಿ ನೋಡು ಅಂದಿದ್ದಲ್ಲಿ ಮ್ಯಾಗ ಹೋಗಿ ಸರಿ ಭಾಟಿ ಮ್ಯಾಗ ಅದ ನೋಡಿ ನಮ್ಮದು. ಅವ್ರಿಗೆ ಕೊಟ್ಟು ಕಳ್ಸ್ರಿ, ಅವ್ರು ಬೇಕಂದ್ರೆ ಅವ್ರಿಗೆ ಕೊಟ್ಟನ. ಹಾಂ, ಯಾರಿಗೂ ಕೊಡಲ್ತೋ. ಈಗ ಡಬ್ಬಿ ಹಿಡ್ಕೊಂಡು ಆಟ ಆಡತ್ತ ಅವಾಗಿನ ಹಿಡ್ದು ಬಿಡು, ಖಲಾಸ್ ಆಗ್ಯದ. ಹ್ಞೂ, ಆಯ್ತು ಆಯ್ತು. Sharing is caring, okay? ಹಾಂ ಯಪ್ಪ, ಸಾಲಿಗೂ ಕೊಡ್ತೀನಿ ಅಪ್ಪ.
ಈಗ ನಾವು ತಿಂತೀವಿ.
ರೋಲ್. ಇಷ್ಟು ಡಿಜಿಟಲ್ ರೋಲ್ ಅದ ರೀ.
Home made roll. Delicious roll.
ಮೂರು ಫುಲ್ಕೆ ಉಳಿದೀವಿ ರೀ ಫ್ರೆಂಡ್ಸ. ಅದಕ್ಕೆ ಈಗ ಏನಾರೇ ಒಂದು ಮಾಡ್ಬೇಕಾದ್ರೆ ಅದಕ್ಕೆ ನಾ ಏನು ಮಾಡ್ದೆ, ಧನಿಯಾ ಪುದೀನ ಚಟ್ನಿ ತರ ಅದರಿಂದ ಮಸ್ತ್ ಅನ್ನತ್ತ ನೋಡಿ ಜಾಮ್ ಹಚ್ದಂಗೆ ಹಚ್ಚೀನಿ ರೀ. ಮೂರು ಮಂದಿ ಒಂದೊಂದು ರೋಲ್ ಮಾಡ್ಕೊಂಡ್ ಬಂದೀನಿ. ಅವ್ರಿಬ್ರು ಎರಡು ಕಾರ್ಚಿಕಾಯಿ ಮತ್ತು ಒಂದೊಂದು ರೋಲ್ ತಿಂದು.
ಬಿಸಿ ಬಿಸಿ ಚಾಕ್ಲೇಟ್ जो फेल था this roti. Yeah.
ಅದ್ರ ಜೊತೆ ಮೂರು ಮಂದಿ ನಮ್ಮ ನಮ್ಮ ಕೆಲಸನ ಮಾಡ್ಕೊಂಬ, ಓಕೆ? ಹಾಂ.
ನಾವು ಓದುತ್ತೇನೆ, ಅಕ್ಕಿ ಓದ್ಬಿಟ್ಟು ಮಾಡ್ಲತ್ತನ. ಮಮ್ಮಿ ಮಕ್ಕೊಂಡ ನೋಡ್ರಿ. ಅಚಾನಕ್ ಏನೋ ತಲೆ ಬ್ಯಾನೆ ಆಗ್ಯದ, ಚಕ್ಕನ ಹೊಂಟೆ ಅನ್ಲತ್ತಿ ಮಮ್ಮಿ, ಅದಕ್ಕೆ ಮಕ್ಕೊಂಡಳ. ಭಾಳ ತಾಸು ಆಗ್ಯದ, ಒಂದು ಅರ್ಧ ಗಂಟೆ ಆಗಿರಬೇಕು. ನಾವು ಓದ್ಕೊಟ್ ಕೊಡ್ತೀವಿ ನೋಡ್ರಿ ಹಿಂದಿ.
ನೋಡ್ರಿ, ನಾ ಒಂದು ಏನಂತಾರೆ ಚಿಕ್ಕು ಮಿಕ್ಕು ಜೊತೆ ಮಾತಾಡ್ಕೊತ ಕೂತಿದ್ದಲ್ರಿ, ಒಮ್ಮೆದೊಮ್ಮೆ ಕಿಚನ್ಯಾಗ ಹೋದ್ ಅಡುಗೆದು ಮಾಡ್ಬೇಕಂದ ಈ ಕಡೆಯಿಂದ ತಲೆದಲ್ಲ ಏಕ್ದಮ್ ಸಣ್ಣ ಅಂತಂತ ನೋಡ್ರಿ ಫ್ರೆಂಡ್ಸ್. ನಂಗೆ ಇಲ್ಲಿ ನಿಂತು ಹಿಂಗೆ ಪೂರ ಇಲ್ಲಿ ಪೂರ ಇಲ್ಲಿ ಪೂರ ಬ್ಯಾನಿ ಆಲತ್ತದ ನೋಡ್ರಿ. ಒಮ್ಮೆದೊಮ್ಮೆಗೆ ಎಕ್ದಮ್ ಹಿಂಗೆ ಕಣ್ಣು ತಿರುಗ್ದಂಗೆ ಆಯ್ತು ನೋಡ್ರಿ ನನಗೆ. ಹಂಗದ್ಕೆ ಸರ ಮಕ್ಕೊಂಬಿಟ್ಟಿದ್ರಿ. ಈಗ ವಾಪಸ್ ಎದ್ದೀನಿ, ಅರ್ಧ ತಾಸು ಮಕ್ಕೊಂಡಿದ್ದೀನಿ ನೋಡ್ರಿ. ತಲೆ ತಲೆ ಅನ್ಕೋತ ಏನಿದ್ರು ಭೀ ಎದ್ದು ಅಡುಗೆನೇ ಮಾಡ್ಬೇಕ್ರಿ, ಮಕ್ಕಳ ಸಲುವಾಗಿ ಹೇಳ್ಬೇಕಲ್ರಿ ಫ್ರೆಂಡ್ಸ. ಅವ್ರಿಗೆ ಅವ್ರಿಬ್ರು ಕೆಲಸ ಮಾಡ್ಕೊತ ಕೂತಾರ. ಈಗ ಒಂದು ಸ್ವಲ್ಪ ಮಾಡ್ತೀನಿ, ಒಂದು ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಸೋಯಾಬೀನ್ ಪಲ್ಯ ಮಾಡ್ಲತ್ತಾಳ.
ಹಾಂ, ಇವ್ರ ಪಪ್ಪಾಗ ಬರ್ಲಕ್ಕಿನ್ನ ಲೇಟ್ ಆಗ್ತದಂತ್ರಿ. ಅದಕ್ಕೆ ನಾನು ಸ್ವಲ್ಪ ಅಡುಗೆನೇ ಮಾಡಿಬಿಡಮ್ಮಂತ ಮಾಡ್ಕೊಳಕತ್ತೀನಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಉಳ್ಳಾಗಡ್ಡಿ ಹುರ್ಲಿತ್ತಾಳ.
ಹಾಂ, ಇದೊಂದು ಸ್ವಲ್ಪ ಫ್ರೈ ಆಗೋಣ ಟೊಮೆಟೊ ಹಾಕೋತೀನಿ ರೀ. ಆಮ್ಯಾಗ ಏನು ಮಾಡ್ತೀನಿ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಕೇಸಿಂದ ಏನು ಮಾಡ್ತೀನಿ ಅಂತ ನೋಡ್ರಿ. ಏನು ಮಸಾಲೆ ತೊಗೊಂಡಿನಲ್ರಿ, ಇದ್ರಾಗ ಸ್ವಲ್ಪ ಈಗ ಮಸಾಲೆ ಖಾರ ತೊಗೊಂಡಿನಿ, ಪುಡಿ ಖಾರ ತೊಗೊಂಡಿನಿ, ಅರಿಶಿಣ, ಧನಿಯಾ ಪೌಡ್ರ್, ಉಪ್ಪು ತೊಗೊಂಡಿನಿ ನೋಡ್ರಿ. ಇಷ್ಟು ಹಾಕಿ ಚಂದನತ್ತ ಫ್ರೈ ಮಾಡ್ಕೇಸಿಂದ ಸೋಯಾಬೀನ್ ಹಾಕೇಸಿಂದ ಪಲ್ಯ ಮಾಡ್ಕೊತೀನಿ. ಮತ್ತೊಂದು ಕಡೆ ಚಪಾತಿನೂ ಲಟ್ಟಿಸ್ಕೊಂಡ್ಬಿಡ್ತೀನಿ. ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ ನೋಡ್ರಿ ಜಸ್ಟ್ ಇನ್ನ ಈಗ ಫಟಾಫಟ.
ಮಮ್ಮಿಗೆ ಸೋಯಾಬೀನ್ ಪಲ್ಯ ಮಾಡದ.
ಮಸ್ತ್ ಅನ್ನತ್ತ ನೋಡ್ರಿ. ಈಗ ಮಸಾಲೆ ಫ್ರೈ ಆಗದ, ಎಣ್ಣೆನೂ ಏಕ್ದಮ್ ಮಸ್ತ್ ಮ್ಯಾಗ ತೇಲಾಡಕತ್ತ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಈಗ ಏನು ಸೋಯಾಬೀನ್ ತೊಯ್ಸಿಟ್ಟಿದ್ದಲ್ರಿ, ಇಸು ಸೋಯಾಬೀನ್ ಹಾಕೋತೀನಿ ಇದ್ರಾಗ.
ಇಲ್ಲಂದ್ರೆ ಇಲ್ಲಿ ಪಲ್ಯ ಆಗ್ಯದ, ಇನ್ನು ಕುದಿಸ್ತೀವಿ. ಇಲ್ಲಂದ್ರೆ ನಮ್ಮ ಮಮ್ಮಿ ಅಂದ್ರೆ ರೊಟ್ಟಿ ಮಾಡ್ತಾಳೆ.
ಬಿಸಿ ಬಿಸಿ ಫುಲ್ಕೆ ನಡೆದವ್ ನೋಡ್ರಿ ಫ್ರೆಂಡ್ಸ್. ವಾಪಸ್ ಮತ್ತೆ ನೆಗಡಿ ಆಗ್ಲಕತ್ತದ, ಏನಾಲತ್ತದ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ವಾಪಸ್ಸೇ ಮೂಗ್ ಬಂದ್ ಆಲತ್ತದ ನನಗೆ. ಸೋಯಾಬೀನ್ ಪಲ್ಯನೂ ಮಸ್ತ್ ಏನದ ರೆಡಿ ಆಗ್ಲಕತ್ತದ ಈಗ.
ನೋಡಿ ಗಾಯ್ಸ್, ಇಲ್ಲಿ ಅಂದ್ರೆ ಪಲ್ಯ ಮಸ್ತ್ ಅದ.
ಹಾಂ, ಕೊಬ್ಬರಿ ಹಾಕೋದು ನಾನು ನಿಮಗೆ ತೋರಿಸಿಲ್ಲ. ಈಗ ಏಕ್ದಮ್ ಮಸ್ತ್ ಅನ್ನತ್ತ. ಇಲ್ಲಿ ಮ್ಯಾಗಿನಿಂದ ತೋರ್ಸಿ, ಏಕ್ದಮ್ ಮಟನ್ ಕಂಡಂಗೆ ಕಾಣಿಸ್ಲತ್ತದ ನೋಡ್ರಿ. ಈಗ ಫುಲ್ ಏಕ್ದಮ್ ಮಸ್ತ್ ಅನ್ನತ್ತ, ಟೇಸ್ಟಿಯಾಗಿ. ಸ್ಮೆಲ್ಲು ಹಂಗೆ ಹೊಂಟದಿಲ್ಲ ಮಿಕ್ಕು? ಹೌದಾ?
ಹಾಂ.
ಚಲೋ, ಈಗ ಬಡ ಬಡ ಈಗ ಚಪಾತಿ ಮಾಡಿ ಸಿಗ್ತೀನಿ, ಓಕೆ? ನೀವು ಚಾವ್ ಮಾಡುವ ಓದ್ಕೋತ ಕುಂದ.
ಹ್ಞೂ, ಆರಾಮ್.
ಬಂದ್ ಮಾಡು. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಸೋಯಾಬೀನ್ ಪಲ್ಯ ಮಾಡೀನಿ, ಮತ್ತಂದ್ರೆ ನೋಡ್ರಿ ಫುಲ್ಕೆ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ತೊಬ್ಬರ್ರಿ, ಈಗ ಊಟ ಮಾಡಬ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಸ್ಟೀಮ್ ತಗೊಳತ್ತಾಳ ನೋಡ್ರಿ.
ಟೈಟ್ ಆಗ್ಯದ್ರಿ.
ಏನು ಹೋಯ್ತು, ಫುಲ್ ಟೈಟ್ ಆಗ್ಯದ್ರಿ ಹಾಲತ್ತ.
ತಗೊಳತ್ರ ಸ್ಟೀಮ್.
ಗೈಸ್.
ಓಡಾಡಕತ್ತದ ಒಂದು ಸೌಂಡ್.
हैं?
ಜಂಡು ಬಾಬಾ. ಏನು ಗೊತ್ತೇ ಆಗಲ್ಲ ಆಗ್ಯದ್ರಿ ನನಗೆ, ಅದನ್ನ ಮಾಮೂಲನೇ ತಿಳಿಯಲಾಗ್ಯದ.
मैं के पानी की बोतल भरेगा, पता ना।
बॉल वाल तेरा है वो।
ನೋಡ್ರಿ ಫ್ರೆಂಡ್ಸ್, ನನ್ನ ಹಾಲತ್ ವಾಪಸ್ಸೆ ಮತ್ತೆ ಖರಾಬ್ ಆಗ್ಬಿಟ್ಟದ ನೋಡ್ರಿ. ವಾಪಸ್ಸೆ ಮತ್ತೆ ಮೂಗ್ ಬಂದ ಬಿಟ್ಟದ. ಕಣ್ಣಾಗಿಂದು ಮೂಗ್ನಾಗಿಂದು ಫುಲ್ ನೀರು ಹೊಂಟಾವ್ರಿ. ಒಂದು ಸಾವಿರ ಫುಲ್ ಅಂದ್ರೆ ಫುಲ್ ತ್ರಾಸ ಅಲ್ಲತ್ತದ ನೋಡ್ರಿ ನನಗೆ. ಇನ್ನು ಅವನ ಏನು ಅಲತ್ತದೋ ಏನೋ ಗೊತ್ತೇ ಆಗಲ್ಲಾಗ್ಯದ. ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ನಮ್ಮಲ್ಲಿ ಬಿಲ್ಕುಲ್ ಪೇಷನ್ಸ್ ಇಲ್ರಿ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅಡ್ಕೇಸಿನ ಬದಕ್ ಬೇಡ. ಬಿ 4 ದಿನ ಜೀವನದ ಅನ್ಕೋತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.